ಹಲೋ ಎವ್ರಿವನ್, ಹೇಗಿದ್ದೀರಿ ಎಲ್ಲರೂ? ಈ ದಿನ ನಾನು ಪರಿಸರ ಅಧ್ಯಯನವನ್ನು ಓದೋಣ ಅಂತ ಕೂತ್ಕೊಂಡಿದ್ದೀನಿ. ಸೊ ಅದರಲ್ಲಿ ಇವತ್ತು ಪರಿಸರ ಅಧ್ಯಯನ ಪ್ರೊಫೆಸರ್ ಕೆ ಭೈರಪ್ಪ ಅವರು ಬರೆದಿದ್ದಾರಲ್ಲ, ಈ ಬುಕ್ಕನ್ನು ಓದ್ತಾ ಇದ್ದೀನಿ. ಸೊ ಮೊದಲನೇ ಅಧ್ಯಯನವನ್ನು ಇವತ್ತು ಓದಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಿಂದೆ ಏನು ಓದಿಲ್ವಾ ಅಂತ ಅನ್ಕೋಬೋದು, ಓದಿದ್ದೀನಿ, ಆದರೆ ಈ ಬುಕ್ಕಲ್ಲ, ಬೇರೆ ಬುಕ್ಕನ್ನು ನಾನು ಓದಿದ್ದೆ. ಸೊ ಇವಾಗ ನಾನು ಈ ಬುಕ್ ನನಗೆ ಸಿಕ್ಕಿದೆ, ಇದು ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡೆ. ಸೊ ಇದಕ್ಕೋಸ್ಕರ ಇದನ್ನು ಓದ್ತಿದ್ದೀನಿ. ಪರಿಸರಕ್ಕೆ ಮಾತ್ರ ಈ ಬುಕ್ಕನ್ನು ಓದ್ತಾಯಿದ್ದೀನಿ. ಮಿಕ್ಕಿದ ಕನ್ನಡ ಎಲ್ಲ ನಾನು ಯಾವ್ದ್ಯಾವ್ದು ಓದ್ತೀನಿ ಅದನ್ನು ನಿಮಗೆ ಹಾಕ್ತೀನಿ, ಇದು ನಿಮಗೆ ತೋರಿಸ್ತೀನಿ ರೀ.
ನೋಡಿ, ಈ ಬುಕ್ಕನ್ನು ಓದ್ತಾ ಇದ್ದೀನಿ, ಪರಿಸರ ಅಧ್ಯಯನ, ಪ್ರೊಫೆಸರ್ ಕೆ ಭೈರಪ್ಪ. ಸೊ ಈ ಬುಕ್ಕಲ್ಲಿ ಏನಿದೆ ಅಂತ ನೋಡ್ಕೊಂಬರೋಣ. ಪರಿಸರ ಅಧ್ಯಯನ ನೋಡಿ, ಪರಿವಿಡಿ ನೋಡೋಣ. ಪರಿವಿಡಿಲಿ ಘಟಕ 1ರಲ್ಲಿ ಪರಿಸರ ಅಧ್ಯಯನದ ಬಹುರಾಷ್ಟ್ರೀಯ ಸ್ವರೂಪ ಕೊಟ್ಟಿದ್ದಾರೆ. ಅದರಲ್ಲಿ ಪಾಯಿಂಟ್ಸು ಪರಿಸರ, ಪರಿಸರದ ಪ್ರಕಾರಗಳು, ಪರಿಸರದ ಅಧ್ಯಯನದ ವ್ಯಾಖ್ಯೆ, ಪರಿಸರ ಅಧ್ಯಯನ ವ್ಯಾಪ್ತಿ, ಹಾಗೆ ಪ್ರಾಮುಖ್ಯತೆ, ಜನಜಾಗೃತಿ ಅಗತ್ಯ, ಈ ರೀತಿ ಕೊಡ್ತಾ ಹೋಗಿದ್ದಾರೆ. ಎರಡನೇ ಪಾಠ
ಹಾಗೆ ನೋಡ್ತಾ ಹೋಗಿ ನೀವು. ಘಟಕ 2 ನೈಸರ್ಗಿಕ ಸಂಪನ್ಮೂಲಗಳು ಯಾವ್ದ್ಯಾವ್ದು ಬರುತ್ತೆ ಅಂತ ಕೊಟ್ಟಿದ್ದಾರೆ ನೋಡಿ. ಮೂರನೇದು ಪರಿಸರ ವ್ಯವಸ್ಥೆ, ಅದರಲ್ಲಿ ಯಾವ ಟಾಪಿಕ್ ಇದೆ ಅಂತ. ನೆಕ್ಸ್ಟ್ ನೋಡೋಣ ನಾವು
ಘಟಕ 4 ಜೀವ ವೈವಿಧ್ಯ ಮತ್ತು ಅದರ ಸಂರಕ್ಷಣೆ, ಮತ್ತು 5 ಪರಿಸರ ಮಾಲಿನ್ಯ. ಓಕೆ, ನೆಕ್ಸ್ಟ್ 6 ಸಾಮಾಜಿಕ ಪ್ರಕರಣಗಳು ಮತ್ತು ಪರಿಸರ, ಅದರಲ್ಲಿ ಸಬ್ ಟಾಪಿಕನ್ನು ಕೊಟ್ಟಿದ್ದಾರೆ. ಓಕೆ, ನೀವು ಇದನ್ನು ಸ್ಕ್ರೀನ್ಶಾಟ್ ತಕ್ಕೊಂಡು ನೋಡ್ಬೋದು. ನೆಕ್ಸ್ಟು ಏಳನೇದು ಮಾನವ ಜನಸಂಖ್ಯೆ ಮತ್ತು ಪರಿಸರ. ಓಕೆ, ಮತ್ತು ಹಿಂದಿನ ಪ್ರಶ್ನೆ ಪತ್ರಿಕೆ ಕೂಡ ಇದರಲ್ಲಿದೆ. ಪರಿಸರ ಎಂಬುದು ಒಂದು ಯಾವ ರೀತಿ ಇದೆ ಅಂದರೆ, ನಾನು ಇದನ್ನು ಓದ್ತಾನೆ ಅಂಡರ್ಲೈನ್ ಮಾಡ್ಕೊಳ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಿಮಗೆ ಅಂಡರ್ಲೈನ್ ಮಾಡಿದ್ದೀನಿ ಮೈನ್ ಮೇನ್ ಪಾಯಿಂಟ್ಸ್ನ. ನೀವು ಬೇಕಿದ್ದರೆ ಇದನ್ನು ಕೀ ಪಾಯಿಂಟ್ಸ್ ಆಗಿಯೂ ನೀವು ಮಾಡ್ಕೊಳ್ತಾ ಹೋಗ್ಬೋದು, ಓದೋದಕ್ಕೆ ಈಸಿ ಆಗುತ್ತೆ. ಕೀ ಪಾಯಿಂಟ್ಸ್ ಮಾಡದೇ ಇದ್ರೂ ಆಗುತ್ತೆ, ಓದುವಾಗ ಅಂಡರ್ಲೈನ್ ಮಾಡಿಕೊಂಡ್ರೆ ಆಗುತ್ತೆ. ಯಾಕಂದರೆ ನೀವು ಓದ್ತಾ ಇರೋದು TETಗೆ ಅಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಾನೆ. ಸೊ ನಾವು ಟಿಕ್ ಮಾಡೋದು ಮಾತ್ರ. ಆದ್ದರಿಂದ ನೀವು ಬರೆದು ಸಮಯವನ್ನು ವೇಸ್ಟ್ ಮಾಡೋಕ್ಕಿಂತ ಹಾಗೆ ಓದ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಪರಿಸರ ಅನ್ನೋದಕ್ಕೆ ಇಷ್ಟು ಕೊಟ್ಟಿದ್ದಾನೆ ಇಲ್ಲಿ. ಇದರಲ್ಲಿ ಪರಿಸರ ಅಂದರೆ ಏನು ಅಂತ ಕೊಟ್ಟಿದ್ದಾನೆ ಫಸ್ಟು. ಅದು ಮತ್ತು ಅದ್ರ ಯಾವ ಪದದಿಂದ ಬಂತು, ಅಂತ ಕೊಟ್ಟಿದ್ದಾನೆ. ಫ್ರೆಂಚ್ ಪದ ಎನ್ವಿರೋನರ್ ಎಂಬ ಪದದಿಂದ ಬಂದಿದೆ ಅಂತ. ಮತ್ತು ಪರಿಸರ ಅಂದರೆ ಬೇರೆ ಬೇರೆ ವ್ಯಾಖ್ಯೆ ಇದೆ, ಅದಕ್ಕೆ ಸ್ವಲ್ಪ ಅಂಡರ್ಲೈನ್ ಮಾಡಿದ್ದು ನೋಡಿ. ಸುತ್ತಮುತ್ತಲಿನ ಒಟ್ಟಾರೆ ಜಗತ್ತನ್ನು ಪರಿಸರ ಅಂತಾರೆ. ಆಮೇಲೆ ಸುತ್ತಮುತ್ತಲಿನ ಕಾಮನ್ ಆಗಿದೆ ಪ್ರಾಕೃತಿಕ, ಅದು ನೀವು ಓನಾಗಿ ಗೊತ್ತಾಗುತ್ತಲ್ಲ, ಬರೀಬೋದು. ಹಾಗೆಯೇ ಈ ರೀತಿಯಾಗಿ ವ್ಯಾಖ್ಯೆಗಳನ್ನೆಲ್ಲ ಕೊಟ್ಟಿದ್ದಾರೆ, ಯಾವುದಾದ್ರೂ ಬರೀಬೋದು ಇದರಲ್ಲಿ ಪರಿಸರ ಅಂದರೆ ಏನು ಅಂತ. ಸೊ ಇದಿಷ್ಟು ಪರಿಸರದ ಬಗ್ಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪೇಜಿಗೆ ಹೋಗೋಣ ನಾವಿಲ್ಲಿ. ಇದನ್ನು ಸ್ವಲ್ಪ ಕೊಟ್ಟಿದ್ದಾನೆ. ನೆಕ್ಸ್ಟ್ ಪರಿಸರದ ಪ್ರಕಾರ ಭೌತಿಕ, ಜೈವಿಕ, ಆರ್ಥಿಕ ಮತ್ತು ಸಾಮಾಜಿಕ ಕೊಟ್ಟಿದ್ದಾನೆ. ಪ್ರಕಾರಗಳಲ್ಲಿ ಭೌತಿಕ ಪರಿಸರ ಅಂದರೆ ಏನು ಅಂತ ಎಲ್ಲ ಕೊಟ್ಟಿದ್ದಾನೆ. ಓಕೆ, ಇದನ್ನು ನಾನು ಓದ್ಕೊಳ್ತಾ ಅಂಡರ್ಲೈನ್ ಮಾಡ್ಕೊಳ್ತಾ ಹೋಗ್ತೀನಿ. ಓಕೆ ನೋಡಿ, ಮತ್ತು ಭೌತಿಕ ಪರಿಸರ ಅಂದರೆ ಏನು, ಮತ್ತು ಪ್ರಾಣಿಗಳು ಯಾವುದ್ಯಾವುದಿದೆ ಅದನ್ನೆಲ್ಲ ಕೊಟ್ಟಿದ್ದಾನೆ. ಇನ್ನು ಓದ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಇಲ್ಲಿ ಹಿಡ್ದಿರ್ತೀನಿ, ಅಕಸ್ಮಾತ್ ನೀವು ಸ್ಟಾಪ್ ಮಾಡಿ ಅದನ್ನು ಓದ್ಬೋದು ಹಾಗೇ. ಓಕೆ ನೋಡಿ, ಕರೆಕ್ಟಾಗಿ ಕವರ್ ಮಾಡ್ತಾಯಿದ್ದೀನಿ. ಸೊ ಹೀಗೆ ನಾನು ವೀಡಿಯೋ ನೋಡಿದ್ರೆ ಸಾಕು, ನೀವು ಓದ್ಕೊಳ್ತಾ ಹೋಗ್ಬೋದು. ಈಗ ನೆಕ್ಸ್ಟ್ ನೋಡೋಣ ಎರಡನೇ ಪಾಯಿಂಟು, ಜೈವಿಕ ಪರಿಸರ ಅಂದರೆ ಏನು ಶಾರ್ಟಾಗಿ ಕೊಟ್ಟಿದ್ದಾನೆ. ಆಮೇಲೆ ಆರ್ಥಿಕ ಪರಿಸರ, ಮಾನವನ ಒಟ್ಟಾರೆ ಆರ್ಥಿಕ ಕ್ಷೇತ್ರವನ್ನು ಇದು ಒಳಗೊಂಡಿರುತ್ತೆ. ಮತ್ತು ಸಾಮಾಜಿಕ ಪರಿಸರ ಹಾಗಂದರೆ ಏನು, ಏನೇನು ಬರುತ್ತೆ ಅದರಲ್ಲಿ, ಓಕೆ ಕೊಟ್ಟಿದ್ದಾರೆ. ಆಮೇಲೆ ಈ ಕಡೆ ಬಂದರೆ ನೋಡಿ, ಪರಿಸರ ಅಧ್ಯಯನದ ವ್ಯಾಖ್ಯೆ ಕೊಟ್ಟಿದ್ದಾರೆ. ನೆಕ್ಸ್ಟು ಪರಿಸರದ ಕ್ರಮಬದ್ಧ ಅಧ್ಯಯನವನ್ನು ಪರಿಸರ ಅಧ್ಯಯನ ಅಂತ ಕರೀತಾರೆ ಅಂತ ಕೊಟ್ಟಿದ್ದಾನೆ. ಓಡಮ್ ಅವರ ಪ್ರಕಾರ ಏನಂತ ಕೊಟ್ಟಿದ್ದಾರೆ, ಇದು ವಿಜ್ಞಾನದ ಒಂದು ಪ್ರಮುಖ ಶಾಖೆ ಅಂತ ಕೊಟ್ಟಿದ್ದಾರೆ. ಓಕೆ, ಈ ರೀತಿಯಾಗಿ ನೀವು ಓದ್ಕೊಳ್ತಾ ಹೋಗಿ. ಸೊ ನಾನು ಡೀಟೇಲಾಗಿ ತೋರಿಸಿದ್ದೀನಿ, ನಾನು ಮತ್ತೆ ಎಕ್ಸ್ಪ್ಲೇನ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆ ಬಂದರೆ ಪರಿಸರ ಅಧ್ಯಯನ ಬಹುರಾಷ್ಟ್ರೀಯ ವಿಷಯ ಯಾವ ಥರ ಅಂತ ಕೊಟ್ಟಿದ್ದಾರೆ, ಯಾವ ರೀತಿ ಇದು ಬಹುರಾಷ್ಟ್ರೀಯ ವಿಷಯ ಅನ್ನೋದು. ಮತ್ತು ಕೆಳಗಡೆ ನೆಕ್ಸ್ಟ್ 1.4 ಪರಿಸರ ಅಧ್ಯಯನದ ವ್ಯಾಪ್ತಿ. ಇದು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ನಾನು ಆದರೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಇಲ್ಲಾಂದರೆ ನಿಮಗೆ ಫೋಟೋಸ್ ಮೂಲಕ ಹಾಕ್ತೀನಿ. ಈ ವಿಡಿಯೋದೊಂದಿಗೆ ನಿಮ್ಮ ಹತ್ರ ಯಾರ ಹತ್ರ ಆದರೂ ಈ ಹಳೆಯ ಬುಕ್ ಇದ್ದರೆ ಇದನ್ನು ಓದ್ಕೊಳ್ಳಿ. ನೋಡಿ, ಇದು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಮತ್ತು ಶಿಕ್ಷಕರ ಅರ್ಹತಾ ಪರೀಕ್ಷೆ. ಇದು ತುಂಬ ಓಲ್ಡ್ ಬುಕ್ಕು, ಬಟ್ ಇದರಲ್ಲಿ ತುಂಬ ಚೆನ್ನಾಗಿದೆ. ಇದರಲ್ಲಿ ನಾನು ಪರಿಸರ ಅಧ್ಯಯನ, ಕನ್ನಡ, ಶೈಕ್ಷಣಿಕ ಮನೋವಿಜ್ಞಾನ ವಿಕಾಸ ಎಲ್ಲದನ್ನು ಓದ್ತೀನಿ. ಹಿಂದಿನ ಪ್ರಶ್ನೆ ಪತ್ರಿಕೆಯೂ ಸಹ ಇದೆ. ಇದು ತುಂಬ ಯೂಸ್ ಆಗುತ್ತೆ. ಓಕೆ, ಇದರಲ್ಲಿ ನಾವು ಪರಿಸರ ಅಧ್ಯಯನ ಸ್ವಲ್ಪ ನೋಡೋಣ. ಸ್ವಲ್ಪ ಪಾಯಿಂಟ್ಸ್ ವೈಸ್ ಕೊಟ್ಟಿದ್ದಾನೆ, ಕನ್ನಡನೂ ಎಲ್ಲ ಇದೆ. ಓಕೆ ಓಕೆ, ಭಾಷಾ ಕೌಶಲ್ಯಗಳು. ಆ್ಯಕ್ಚುಲಿ ಇದರಲ್ಲಿ ಎಲ್ಲ ಸಬ್ಜೆಕ್ಟು ತುಂಬ ಚೆನ್ನಾಗಿದೆ. ನೀವು TET ಗೆ ಓದ್ತಾ ಇದ್ದರೆ PAPER - 1ಗೆ ಈ ಬುಕ್ ರೆಫರ್ ಮಾಡಿದ್ರೆ ತುಂಬ ಒಳ್ಳೇದು. ನೋಡಿ, ಪರಿಸರ ಅಧ್ಯಯನ ಈ ಬುಕ್ಕನ್ನು ನಾನು ಮುಂಚೆ ಓದಿದ್ದೆ. ನಾನು ನಿಮಗೆ ಈಗ ತೋರಿಸಿದ್ನಲ್ವ, ಪ್ರೊಫೆಸರ್ ಕೆ ಭೈರಪ್ಪ ಅವರ ಬುಕ್ಕಿಗಿಂತ ಮುಂಚೆ ಇದನ್ನು ಓದಿದ್ದೆ. ಸ್ವಲ್ಪ ನನಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅನಿಸ್ತು, ಸೊ ಅದನ್ನು ಓದ್ತಾ ಇದ್ದೀನಿ. ಓಕೆನಾ? ಇಲ್ಲಿ ನೋಡಿ, ಈ ಬುಕ್ ಯಾರ ಹತ್ರ ಇಲ್ಲ ಅವರು ಖಂಡಿತ ಈ ಥರ ಸಿಕ್ಕಿದ್ರೆ ಇದನ್ನು ಓದಿ ಅಂತ ಹೇಳ್ತೀನಿ. ಇಲ್ಲೂ ಅಷ್ಟೇ, ಪರಿಸರ ಎಂಬ ಪದ ಯಾವ ಪದದಿಂದ ಬಂದಿದೆ ಅಂತ ಕೊಟ್ಟಿದ್ದಾರೆ. ಇದು ಫ್ರೆಂಚ್ ಭಾಷೆಯ ಎನ್ವಿರೋನರ್ ಎಂಬ ಪದದಿಂದ ಉಗಮವಾಗಿದೆ. ಎನ್ವಿರೋನರ್, ಓಕೆ. ಇದರ ಅರ್ಥ ಸುತ್ತುವರೆದಿರುವ, ಸುತ್ತಮುತ್ತಲಿನ ಅಂತ ಆಗುತ್ತೆ. ಹಾಗೆಯೇ ವ್ಯಾಖ್ಯೆಗಳು, ವ್ಯಕ್ತಿಯ ಜೀವವಾಹಿನಿಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಅಂಶಗಳೇ ಪರಿಸರ ಅಂತ ಅನಾಸ್ತಾನೆ ಹೇಳಿದ್ದಾನೆ. ಹಾಗೆಯೇ ವುಡ್ವರ್ಸ್ ಅವರು ಏನು ಹೇಳಿದ್ದಾರೆ? ವ್ಯಕ್ತಿಯ ಜೀವನದ ಪ್ರಾರಂಭದಿಂದ ಅವನ ಮೇಲೆ ಪ್ರಭಾವ ಬೀರುವ ಬಾಹ್ಯ ಅಂಶಗಳೆಲ್ಲವೂ ಪರಿಸರ ಅಂತ ಕೊಟ್ಟಿದ್ದಾನೆ. ಎರಡು ಕೊಟ್ಟಿದ್ದಾರೆ ಅಷ್ಟೇ ಸಿಂಪಲ್ಲಾಗಿ. ನೆಕ್ಸ್ಟ್ ಪರಿಸರದ ವ್ಯಾಪ್ತಿ, ಅದು ನೀವು ಓದ್ಕೋಬೋದು ಪರಿಸರ ವ್ಯಾಪ್ತಿ ಏನಂತ. ಓಕೆ, ನೆಕ್ಸ್ಟ್ ಪರಿಸರ ಅಧ್ಯಯನದ ಮಹತ್ವ ಏನು ಅನ್ನೋದನ್ನು ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಸ್ವಲ್ಪ ವಿವರಣವಾಗಿ ಸ್ವಲ್ಪ ಕೊಟ್ಟಿದ್ದಾರೆ ಅಷ್ಟೇ ನಿಮಗೆ ನೋಡಿ. ಆಮೇಲೆ ಜಾಸ್ತಿ ಕೊಟ್ಟಿಲ್ಲ, ಕ್ವಶನ್ ಆನ್ಸರ್ ಕೊಟ್ಟಿದ್ದಾರೆ. ಸೊ ನಾನು ಇದನ್ನು ನಿಮಗೆ ಬೇಕಂದರೆ ವಿವರವಾಗಿ ವಿವರಿಸ್ತೀನಿ. ಈಗ ನಾವು ಸ್ವಲ್ಪ 1 ಮಾರ್ಕ್ಸಿಂದು ಕ್ವಶನ್ ಥರ ಇದೆಯಲ್ಲ ಅದನ್ನು ನೋಡೋಣ. ಇದರಲ್ಲೇ ಮುಂದೆ ಹೋದರೆ ಆ ಥರ ಸಿಗುತ್ತೆ. ಇಲ್ಲೊಂದು ಸ್ವಲ್ಪ ವಿವರವಾಗಿ ಕೊಟ್ಟಿದ್ದಾನೆ ಅಷ್ಟೇ. ನೋಡಿ, ಡಾಟ್ ಕಾಣ್ತಿದೆಯಲ್ಲ ಇಲ್ಲಿ ಚುಕ್ಕೆಗಳು. ಸೊ ಹಾಂ ನೋಡಿ, ಪರಿಸರ ಶಾಸ್ತ್ರ ಟಿಪ್ಪಣಿಗಳು ಅಂತಿದೆ. ಇಲ್ಲಿ ನೋಡಿ, ಅತ್ಯಂತ ದೊಡ್ಡ ಸಸ್ಯದ ಬೀಜ ಕೋಕೋಡಿಮರ್. ಓಕೆ, ದಕ್ಷಿಣ ಭಾರತದಲ್ಲಿ ಕಂಡುಬರುವ ಒಂದೇ ಒಂದು ಜಾತಿಯ ಮರ ಒಂದೇ ಒಂದು ಜಾತಿಯ ಕೋನಿಫೆಲ್ ಮರ ಅಂದರೆ ಶಂಕುವಿನ ಆಕಾರದ ಕಾಯಿ ಬಿಡುವ ಮರ ಯಾವುದು? ಫೋಡೋಕಾರ್ಪ್ ಅಂತ. ಓಕೆ, ನೆಕ್ಸ್ಟ್ ಮಾಂಸಾಹಾರಿ ಸಸ್ಯ ಎಂದು ಕರೆಯುವ ಸಸ್ಯ ಮಿಮೋಸಾ. ಅತ್ಯಂತ ಭಾರವಾದ ಸಸ್ಯ ದೈತ್ಯ ಸಿಕೋಯ. ಈ ಮರದ ಎಲೆಗಳಿಂದ ಇಲಿ ಪಾಷಾಣ ತಯಾರಿಸಲಾಗುತ್ತದೆ. ಒಲಿಯಂಡರ್ ಅಂದರೆ ಕರವೀರ. ನೆಕ್ಸ್ಟ್ ನೋಡಿ, ಚಿಪ್ಕೋ ಚಳುವಳಿ ಪ್ರಾರಂಭವಾದ ಇಸವಿ 1933. ಚಳುವಳಿ ಪ್ರಾರಂಭವಾಗಿದ್ದು ಉತ್ತರ ಪ್ರದೇಶದ ಚವೋಲಿ ಜಿಲ್ಲೆಯ ಅನಕ್ಷರಸ್ಥ ಮಹಿಳೆಯರಿಂದ. ನೆಕ್ಸ್ಟು ಚಿಪ್ಕೋ ಚಳುವಳಿ ಉದ್ದೇಶ ಮರಗಳನ್ನು ಸಂರಕ್ಷಿಸುವುದು. ನೆಕ್ಸ್ಟು ಇದು ಉಭಯವಾಸಿ ಸಸ್ಯ ಯಾವುದು? ನೈದಿಲೆ. ನೆಕ್ಸ್ಟು ಸಸ್ಯಗಳಲ್ಲಿ ನೀರು ಮತ್ತು ಲವಣವನ್ನು ಸಾಗಿಸುವ ಅಂಗಾಂಶ ನಾಳ ಅಂಗಾಂಶಗಳು. ಜಗತ್ತಿನಲ್ಲಿ ಆನೆಗಳ ವಾಸ ಹೆಚ್ಚಿರುವ ಸ್ಥಳ ಬೋಟ್ಸ್ವಾನಾ, 1 ಲಕ್ಷಕ್ಕಿಂತ ಹೆಚ್ಚಿದಾವೆ ಇಲ್ಲಿ. ನೆಕ್ಸ್ಟು ಪರಿಸರ ಮಾಲಿನ್ಯ ಉಂಟು ಮಾಡುವ ಪ್ಲಾಸ್ಟಿಕ್ ನಿಷೇಧ ಜಾರಿಗೆ ತಂದ ಭಾರತದ ಮೊದಲ ರಾಜ್ಯ ಯಾವುದು? ಸಿಕ್ಕಿಂ. ಅಪ್ಪು ಸಸ್ಯಗಳು ಎಂದರೆ ತಮ್ಮ ಬೆಳವಣಿಗೆಯ ಆಧಾರಕ್ಕಾಗಿ ಬೇರೆ ಸಸ್ಯಗಳ ರೆಂಬೆಗಳ ಮೇಲೆ ಹಬ್ಬುವ ಸಸ್ಯಗಳಿಗೆ ಏನಂತಾರೆ? ಅಪ್ಪು ಸಸ್ಯ ಅಂತ ಕರೀತಾರೆ. ಈ ಸಸ್ಯವರ್ಗ ಸುನಾಮಿ ಅಲೆಗಳಿಂದ ರಕ್ಷಣೆ ನೀಡುತ್ತವೆ. ಯಾವ ಸಸ್ಯವರ್ಗ ಸುನಾಮಿ ಅಲೆಯಿಂದ ರಕ್ಷಣೆ ನೀಡುವಂಥದ್ದು? ಮ್ಯಾಂಗ್ರೋವ್ ಕಾಡು. ನೆಕ್ಸ್ಟ್, ರೈಲ್ವೆ ಸ್ಲೀಪರನ್ನು ಈ ಮರದಿಂದ ತಯಾರಿಸುತ್ತಾರೆ, ದೇವದಾರು. ಸಸ್ಯಗಳು ಇದರ ಮೂಲಕ ಉಸಿರಾಡುತ್ತವೆ, ಸ್ಟೊಮಾಟ. ಈ ಮರವನ್ನು ಕಲ್ಪವೃಕ್ಷ ಅಂತ ಕರೀತಾರೆ, ಗೊತ್ತಿದಲ್ವ? ಈಸಿ, ತೆಂಗಿನ ಮರ. ಕೆಲವು ಸಸ್ಯಗಳು ಕೀಟಗಳನ್ನು ತಿನ್ನುತ್ತವೆ, ಯಾಕಂದರೆ ಅವುಗಳಿಗೆ ಪ್ರಾಣಿಗಳ ಪ್ರೋಟೀನ್ಗಳ ಅವಶ್ಯವಿರುವ ಕಾರಣ. ಓಕೆ, ಯಾಕೆ ತಿಂತವೆ ಅಂತ ಗೊತ್ತಿರ್ಬೋದು ನಿಮಗೆ. ಈ ನೊಣ ಎಲ್ಲ ಅದೊಂಥರ ಹಿಂಗೆ ಕ್ಲೋಸ್ ಆಗುತ್ತಲ್ಲ, ಆ ಥರ ಗಿಡಗಳು ತಿಂತವೆ. ಈ ಸಸ್ಯವನ್ನು ಗರ್ಭನಿರೋಧಕ ಸಸ್ಯವೆಂದು ಪರಿಗಣಿಸಲಾಗಿದೆ. ಹೆಸರು ಸ್ವಲ್ಪ ಡಿಫಿಕಲ್ಟ್ ಆಗಿದೆ, ಡಯೋಸ್ಯೋರಿಯಾ ಲಿಬ್ಡೋಯಿಡ್. ಓಕೆ, ರಾಜವೃಕ್ಷ ಎನ್ನುವ ಮರ ಗಂಧದ ಮರ, ಅದಕ್ಕೆ ರಾಜವೃಕ್ಷ ಅಂತ ಕರೀತಾರೆ. ಭಾರತದಲ್ಲಿ ಗುರುತಿಸಲಾಗಿರುವ ಸಸ್ಯಗಳ ಬಗೆಗಳು 47,000. ನೆಕ್ಸ್ಟ್, ಸಸ್ಯದ ಬೇರು ಭೂಮಿಯಲ್ಲಿದ್ದು ಉಳಿದ ಭಾಗ ನೀರಿನಲ್ಲಿದ್ದರೆ ಅದು ಉಭಯವಾಸಿ ಸಸ್ಯ. ಸಸ್ಯಗಳು ದ್ಯುತಿ ಸಂಶ್ಲೇಷಣೆಗೆ ಬಳಸಿಕೊಳ್ಳುವ ಅನಿಲ ಇಂಗಾಲ ಡೈಆಕ್ಸೈಡ್. ಗಂಧದ ಮರ ಈ ಸಸ್ಯವರ್ಗಕ್ಕೆ ಸೇರಿದೆ. ಸ್ಯಾಂಟಿಲೇಸವ. ಭಾರತಕ್ಕೆ ಮೊದಲು ಗುಲಾಬಿ ಹೂವಿನ ಗಿಡ ತಂದವರು ಬಾಬರ್.
ಜೀವಮಾನದಲ್ಲಿ ಕೇವಲ ಒಂದೇ ಸಲ ಮಾತ್ರ ಹೂ ಬಿಡುವ ಸಸ್ಯ ಮಾನೋಕಾರ್ಷಿಕ. ಓಕೆ, ನೋಡಿ, ಇಷ್ಟು ಓದಿದ್ವಿ ಇವತ್ತು. ನೆಕ್ಸ್ಟ್ ನಾನು ಇದನ್ನು ಹಾಕ್ತೀನಿ. ಸೊ ಇದನ್ನು ನೋಡ್ಕೊಳ್ತಾ ಬರೋಣ.